ಯಾವುದೂ ನಮಗಿನ್ನೂ ಮಾಹಿತಿ ಮಾಧ್ಯಮದೊಳಗೆ ಕೇಳಿದ್ದು, ಅವ್ರು ಮಾತಾಡಿದ್ದನ್ನು ಕೇಳಿದ್ದು, ಮುಖ್ಯಮಂತ್ರಿಗಳು ಹೈಕಮಾಂಡ್ ಹೇಳಿದ್ದನ್ನು ನಾವು ಪಾಲನೆ ಮಾಡಲೇಬೇಕು, is my duty. ಆದರೆ ಅದು ಏನೇನು ಅಂತ ಅನ್ನೋದು ನಾಳೆಗೆ ಹನ್ನೆರಡನೇ ತಾರೀಕು ಕ್ಯಾಬಿನೆಟ್ ಇದೆ, ನಾಳೆ ಕ್ಯಾಬಿನೆಟ್ ಇದೆ. ಆ ಕ್ಯಾಬಿನೆಟ್ನೊಳಗೆ ಸವಿಸ್ತಾರವಾಗಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ಏನು ಹೇಳ್ತೈತೆ ಅದನ್ನು ನಾನು ನಾವು ಕೇಳುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ಮರು ಸಮೀಕ್ಷೆ ಆದ್ರೆ ಕೊಟ್ಟಂತಹ ವರದಿ ಶಿಫಾರಸು ಏನಿದೆ ಅದು ಕೂಡ ಬದಲಾಗಬೇಕಾಗುತ್ತೆ.
ಸರಿ, ಈಗ ವರದಿ ಬಗ್ಗೆ, ಮರು ಸರ್ವೇದ ಬಗ್ಗೆ, ಈಗಿದ್ದ ವರದಿ ಬಗ್ಗೆ ಏನು ಎಂತು ಅನ್ನೋದು ಪೂರ್ಣ ಸವಿಸ್ತಾರವಾಗಿ ಕ್ಯಾಬಿನೆಟ್ನೊಳಗೆ ಚರ್ಚೆ ಆಗುತ್ತೆ. ಮುಖ್ಯಮಂತ್ರಿಗಳಿಗೆ ಕರೆದು ಹೈಕಮಾಂಡ್ದವ್ರು ಹೇಳಿದ್ದಾರೆ. ಹೈಕಮಾಂಡ್ದವ್ರು ಹೇಳಿದಂಥ ವಿಚಾರವನ್ನು ನಾಳೆ ಕ್ಯಾಬಿನೆಟ್ ಒಳಗೆ ಮುಖ್ಯಮಂತ್ರಿಗಳು ನಮಗೆಲ್ಲರಿಗೂ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾರೆ. ಅದರೊಳಗೆ ಸಾಧಕ ಬಾಧಕಗಳು ಚರ್ಚೆ ಮಾಡ್ತೀವಿ. ಯಾಕೆ ಹೈಕಮಾಂಡ್ ಹೇಳಿದ್ದು ಕೊನೆಗೆ ಫೈನಲ್ ಏನದು ಮರು ಸರ್ವೆ ಆಯಿತು, ಏನು ಕೆಲವೊಂದಿಷ್ಟು ಮಂತ್ರಿಗಳು ಕೆಲವೊಂದು ಸಲಹೆಗಳನ್ನು ಕೊಟ್ಟಿದ್ದಾರೆ. ಏನು ಹಿಂದೆ ಎರಡು ಮೂರು ಎರಡು ಮೂರು ಕ್ಯಾಬಿನೆಟ್ ಒಳಗಾದಂಥ ಸಲಹೆಗಳನ್ನು ಕೊಟ್ಟಿದ್ದಾರೆ. ಆ ಸಲಹೆಕ್ಕೂ ಹೈಕಮಾಂಡ್ ಕೊಟ್ಟಂಥ ಸಲಹೆಕ್ಕೂ ತಾಳೆ ಆಗುತ್ತೋ ಏನೋ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಕೆಲಸ ನಾಳೆಗೆ ಏನೇ ಇದ್ರೂ ಕ್ಯಾಬಿನೆಟ್ನೊಳಗಿನ ಚರ್ಚೆ ಆಗಿಯೇ ಇದ್ರ ಬಗ್ಗೆ ನಿರ್ಧಾರವನ್ನು ಆಗುವಂಥದ್ದು.
ಸರ್, ಯಾರಿಗಾದ್ರೂ ತ ಒತ್ತಡಕ್ಕೆ ತಲೆಬಾಗಿದಂತ ನಿರ್ಣಯ ಏನಾಯ್ತು?
ಮುಖ್ಯಮಂತ್ರಿಗಳು ಒತ್ತಡ ಅನ್ನೋ ಪ್ರಶ್ನೆ ಇಲ್ಲ. ಮತ್ತು ಹೈಕಮಾಂಡು ಭಾಳ ಸ್ಪಷ್ಟವಾಗಿ ನಾವು ಚುನಾವಣೆ ಮ್ಯಾನಿಫೆಸ್ಟೋದೊಳಗೆ ಹೇಳಿದ್ದೀವಿ, ಜಾತಿ ಗಣತಿ, ಆರ್ಥಿಕ ಸಮೀಕ್ಷೆ, ಸಾಮಾಜಿಕ ಸಮೀಕ್ಷೆ, ಶೈಕ್ಷಣಿಕ ಸಮೀಕ್ಷೆ ಅಂತಂದು. ಆ ಸಮೀಕ್ಷೆಯ ಬಗ್ಗೆ ನಮ್ಮ ಪಾರ್ಟಿಗೆ ಕಮಿಟ್ಮೆಂಟ್ ಇದೆ. ನಾವು ಅನೌನ್ಸ್ ಮಾಡಿರೋದ್ರಿಂದ, ನಮ್ಮ ಹೈಕಮಾಂಡ್ ಹೇಳಿರೋದ್ರಿಂದ ಆ ಸಮೀಕ್ಷೆ ನಮ್ಮ ಕಮಿಟ್ಮೆಂಟ್ ಇದೆ. ಅದಕ್ಕೆ ಒತ್ತಡ ಮತ್ತೊಂದು ಅನ್ನೋದಿಲ್ಲ. ಯಾರ ಮನಸ್ಸಿಗೂ ನೋವಾಗಲಾರದ ರೀತಿ ಒಳಗೆ ಸಮೀಕ್ಷೆ ಬರಬೇಕು, ಆ ಸಮೀಕ್ಷೆಯಿಂದ ರಾಜ್ಯದ ಜನರಿಗೆ ಅನುಕೂಲ ಆಗಬೇಕು ಅನ್ನೋ ಚಿಂತನೆ ಹೈಕಮಾಂಡದ್ದು ಇರ್ಬೋದು ಐತೆ ಮತ್ತು ಮುಖ್ಯಮಂತ್ರಿಗಳದ್ದು ಇದೆ.
ಸರ್, ಈಗ ಮರು ಸಮೀಕ್ಷೆ ಈಗ ಟೈಮ್ ಬಾಂಡ್ ಇದೆ, ಅರವತ್ತು ಅರವತ್ತು ದಿವಸ, ಎಂಬತ್ತು ದಿವಸ, ತೊಂಬತ್ತು ದಿವಸ ಅಂತ ಹೇಳಿ ಹೇಳಿದಾರೆ ನಿನ್ನೆ. ಅಷ್ಟ್ರೊಳಗಡೆ ಆಗೋದಕ್ಕೆ ಸಾಧ್ಯ ಇದೆಯಾ ಸರ್ ಸಂಪೂರ್ಣವಾಗಿ? ಮತ್ತೆ
ನೋಡಿ, ಸಮೀಕ್ಷೆ ಮಾಡೋದು ದೊಡ್ಡ ಪ್ರಶ್ನೆ ಅಲ್ಲ. ಡಿಸಿಷನ್ಗಳಾಗಲಿ, ಡಿಸಿಷನ್ಗಳು ಕ್ಯಾಬಿನೆಟ್ ಒಳಗೆ ಏನು ಡಿಸಿಷನ್ ಆಗುತ್ತೆ ಅದಾದಮೇಲೆ ಎಷ್ಟು ದಿವಸ ಬೇಕು, ಏನು ಬೇಕು ಅನ್ನೋದನ್ನು ಇವತ್ತು ನಮ್ಮ ಹತ್ರ ಎಲ್ಲ ಟೀಮ್ ಇದೆ, ಕೆಲಸ ಮಾಡುವಂಥ ಪ್ಲಾನ್ ಇದೆ, ಎಲ್ಲವಿದೆ. ಮಾಡೋಕ್ಕೇನು ತೊಂದರೆ ಆಗಂಥದ್ದಾಗಲ್ಲ.
ಈಗ ಅದೇ ಸರ್, ಈಗ ಕೇಳಿದ ಪ್ರಶ್ನೆ ನೂರ ಅರವತ್ತೈದು ಕೋಟಿ ಎಳ್ಳು ನೀರು ಬಿಟ್ಟಾಗ ಅಂತ.
ಎಲ್ಲೂ ನೀರು ಬಿಟ್ಟಂಗಂತ ಯಾಕಂತೀರಿ?
ಅಂಕಿಅಂಶಗಳು ಸರಿ ಇಲ್ಲ ಅಂತ ಕೆಲವೊಂದಿಷ್ಟು ಮಂದಿಗಳ ವಾದ ಇದೆ. ಆ ರೀತಿಯೊಳಗೆ ಎಳ್ಳು ನೀರು ಬರೋ ಯಾವ ಈಗ ಭಾಳಷ್ಟು ಸಮೀಕ್ಷೆಗಳಾಗ್ಯಾವು, ಭಾಳಷ್ಟು ವರದಿಗಳಾಗ್ಯಾವು. ವರದಿ ಆಗ್ಯಾವ ಅಂತಂತ ಎಳ್ಳು ನೀರು ಬಿಟ್ಟಂಗಲ್ಲ. ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾಹಿತಿ ಅನ್ನೋದು ಇದ್ದೇ ಬಂದೇ ಬಂದಿರುತ್ತೆ. ಹೀಗಾಗಿ ಮುಖ್ಯಮಂತ್ರಿಗಳು, ಹೈಕಮಾಂಡು ಏನು ಮುಖ್ಯಮಂತ್ರಿಗಳು ಹೇಳಿದೆ ಆ ವಿಚಾರವನ್ನು ನಾಳೆ ಕ್ಯಾಬಿನೆಟ್ನೊಳಗೆ ಮುಖ್ಯಮಂತ್ರಿಗಳು ಎಲ್ಲರ ಗಮನಕ್ಕೆ ತರುವಂಥ ಕೆಲಸ ಆಗುತ್ತೆ. ನಾಳೆ ಕ್ಯಾಬಿನೆಟ್ನೊಳಗೆ ನಿರ್ಧಾರ ಆಗುತ್ತೆ.